ಬಂದು ನೋಡಿದ ತಕ್ಷಣ ನಮ್ಮಪ್ಪ ನಮ್ಮಮ್ಮ ಇಬ್ಬರು ಇಲ್ಲ ಗೈಸ್. ನಮ್ಮಮ್ಮ ಸ್ಕೂಲ್ಗೆ ಹೋಗ್ಬಿಟ್ಟೈತೆ, ನಮ್ಮಪ್ಪ ಹಸುಗಳ್ಗೆ ಹೋಗ್ಬಿಟ್ಟವ್ರೆ. ನೋಡಿ, ಲಗೇಜ್ನ ಇಲ್ಲಿ ಇಕ್ಬಿಟ್ಟು ಪಕ್ಕದ ಮನೆಯವ್ರ ಮನೆ ಹತ್ರ ಹೋಗಿ ಪಕ್ಕದ ಮನೆ
ನಮಗೆ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನನ್ನ ಇದ್ದಿದ್ರೆ ನಾವು ಆವಾಗಲೇ ಏನೋ ಒಂದು ಆಗ್ಬೋದಾಯ್ತು.
ನಮ್ಮ ಗೋಡ್ಸಾನಿ ಹತ್ರ ಹೋಗ್ತೀನಿ ಗೈಸ್. ನೋಡ್ಕೊಳ್ಳಿ
ನಮಗೇನು ಇಲ್ಲವಲ್ಲ, ಇಲ್ಲಿ ಬಯಸ್ಕೊಂಡೆ ಈಗ ಹೋಗ್ತಾ ಇರೋದು ಅಷ್ಟೇ.
ಏನು ಮಾತಾಡ್ತಾರೋ ಗೋಡ್ಸಾನೆ.
ನಮ್ಗೇನು ಗೊತ್ತು, ನಮ್ಗೆ ತಿನ್ನೋದು ಗೊತ್ತು, ಕುಡಿಯೋದು.
ఎవరది?
వచ్చిందంటే పోతాలు పట్టేదేనమ్మా జనాలంతా.
ఎప్పుడు
ఎవరది అక్క కొడుకా? ఏ
ಎಷ್ಟು ದಿನ ಕೀಚೆ ಬಂದವಳೆ, ಎಷ್ಟು ದಿನ ಕೀಚೆ ಕರ್ಕೊ ಬಂದಿದ್ರಾ?
ಇಲ್ಲಮ್ಮ, ಅಯ್ಯಮ್ಮ, ಈ ಬರ್ತಾ ಇರ್ತೀವಿ ಇವಾಗ. ಅವಾಗ ಬರ್ತಾ ಇಲ್ಲ, ಇವಾಗ ಬರ್ತಾ ಇರ್ತೀವಮ್ಮ, ಇವಾಗ ಬರ್ತಾ ಇರ್ತೀವಮ್ಮ.
ಅದೇನಮ್ಮ ಗುಲ್ಲೆ, ಫೋನ್ ಬೇಕಾ?
ಫೋನ್ ಅಯ್ಯೋ.
ಫೋನ್ ಬೇಕಾ ನಿಂಕ? ಬಾ.
ಹ್ಮ್.
ಹ್ಞೂ ಹ್ಞೂ. ನಿಮ್ಮಮ್ಮನ ಇಬ್ರು ಫೋಟೋ ಹಿಡಿಯೋಣ. ನನ್ ಕಿಕ್ ಮುತ್ತಿಕ್ಕ.
ಅಯ್ಯೋ ಶೋಭಮ್ಮ, ನನಗಿದ್ನೆ ದೊಡ್ಡ ಮಗುವೆ ನೀನ.
ಹಾಂ, ನೀನು ಎಲ್ಲ ಅನ್ಕಂತೀಯ.
ಹುಷಾರಾ?
ಥೂ, ನಿನ್ಕ ನಾವೆಲ್ಲ ಗುರ್ತು ಸಿಕ್ಕಲ್ಲ, ಏನು ಮಾಡೋದು?
ಅದ ಫೋನ್.
ನಿನ್ ಕಣ್ ಕಣ್ಬಿಡಲ್ದೆತ್ತು ನಾನು.
ಅವಾಗಲೇ ಆಗೋಗಿದೆ 19, 90 ವರ್ಷ, 19 ಅಂತ ಇದ್ದೀನಿ.
19 ಹೋಗಿದೆ.
ಹೆಂಗೆ ಗುಳ್ಳೆ ನೋಡು.
ಅವಳು ಇರುತ್ತವೆ.
ಹ್ಞೂ ಹ್ಞೂ ಹ್ಞೂ, ಇರುಳ್ದಂತೆ ಗೋಡ್ಸನ್ ನೋಡಿ ಬೈತಾವ.
ತಿನ್ನೋ ಗೌಣ್ಣ.
ಏ ಏಮ್ಮ, ರಜೆನಾ?
ಇಲ್ಲ ಅಕ್ಕ, ಜಾಸ್ತಿ ದಿನ ಆಯ್ತಲ್ಲ ನಾನು ಬಂದ. ನೋಡು ಗೋಡ್ಸಾನಿ ಯಾರನ್ನ ಹೇಳ್ತಾರೆ, ನನ್ನ ನೋಡ್ದಿರ ಮರ್ತಾಗವಳೆ.
ಶೋಭಮ್ಮ ನಿಂತಿದ್ಲ, ಶೋಭಮ್ಮ ಅಂದ್ನೆ ಕಣ್ಣು ಕಣ್ಣು ಬೀಳಲ್ದ ಗುಚ್ಚಿಕ್ಕುಲ್ದ ಅಜ್ಜಾಗಿದ್ನೆ.
ముస్లిం అయిపోతుంది.
ಹ್ಞೂ.
ಹಾಂ, ಈ ಫೋಟೋಲ್ ಪಟ್ಟಿದೆ ನೀವು ನೀವು ಶಾರ.
ನನಗಿದ್ರ ಒಂಥರ.
ನಮ್ಮದು ಗೈಸ್ ಇದು,
ನಂದು ಗೈಸ್ ಇದು.
ನಂದು
ಎಲ್ಲ ನಿಂದೆ.
ಇದು ನಂದಲ್ಲ, ಇದು ನಮ್ಮ ತಂಗಿದ ಗೈಸ್ ಇದು. ಈ ಮರಿ ಪಾಪ.
ನಾನು ಓಡಿಸಿದ್ದು.
ಆ
ಇದು ಕಣ್ಣ ಬಿಡು, ಇದರಲ್ಲಿ ಕಣ್ಣ ಬಿಡು.
ಹ್ಞೂ
ఇదంతా నేను చూసిన గలీజ్ ಅಂತ.
ಹ್ಞೂ. ಅಯ್ಯೋ, ನನ್ ಬೀಳಿಸ್ಬಿಡ್ತೈತೆ ಇದು. ಯಾಯ್ ಯಾಯ್ ಯಾಯ್, ಎಲ್ಕೋಗ್ತಾ ಇದೆಯಾ?
అది చిక్కుడు ఎంత చిన్నగా.
ಹ್ಞೂ ಹ್ಞೂ. ಬಿಲ್ಡಪ್ ಅನ್ನಕ್ಕಿಲ್ಲ ಗೈಸ್ ನನ್ನ ತಂಗಿದು, ಓವರ್ ಬಿಲ್ಡಪ್ಪು. ಇವಾಗ ಮಲ್ಕೊಂಡಿತ್ತಾನೆ ಅದು, ನೀನು ಯಾಕೆ ಎಬ್ಸಿದ್ದದು?
దాన్ని.
ತೀಕ ಕೊಬ್ಬು ಜಾಸ್ತಿ ನಿನ್ಕ. ತೆಗಿ ಫಸ್ಟ್ ಬಾಗಿಲು ತೆಗಿ. ಚಿನಿ ಬಾ ಬಾ ಮುದ್ದಮ್ಮ. ಓ the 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 the. ನೋಡಿ ಗೈಸ್, ಏನೇನೋ ಕಳ್ತನ ಮಾಡ್ತಾವ್ರೆ ಬೇರೆ. ಶಂಕರಪ್ಪ, ಯಾರ ನಮ್ಮ ಮನೆ ಕಳ್ತನ ಮಾಡ್ತಾವ್ರ ನೋಡ, ಯಾರಿವ್ರು? ಹ್ಞೂ.
It's my house.
ಹೇಳ್ತೀನಿ,
ಏನು ಹೇಳ್ತೀಯ?
ಈ ಅಂಗಡಿ ಓನರ್ಗೆ ಹೇಳ್ತೀನಿ.
ಅಂಗಡಿ ಓನರೇ ನಾನು. ಏನು ಕಿತ್ಕೊಂಡ್ಯಾ?
ಕಿತ್ಕೊಳ್ತೀನಿ ಇರು, ಏನೋ ಒಂದು. ನಿನ್ಗೆ ಬೇಕಿತ್ತಾ?
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರ ಜ್ಞಾನನೇ ಇಲ್ಲ ಅವ್ರಿಗೆ.
ನಿಂಗೆ ಬೇಕಾ? ಹೇಳ್ಬೇಕಾ?
ಅವ್ರ ಮಾತಿಗೆ ನಮಗೆ ಸಾಧ್ಯನಾ? ಆಮೇಲೆ ಇದಾಗ.
ತೆಗಿ, ಒಳಗಡೆ ಹೇಳ್ತೀನಿ.
ಹೊರಗಡೆ ಏನು ಹೇಳ್ತೀಯ? ಆಚೆನೇ ಹೇಳು.
ಇಲ್ಲ, ಒಳಗಡೆ ಹೇಳ್ತೀನಿ, ತೆಗಿ ಫಸ್ಟು.
ನಾವು ಹೊರಗಡೆ ಎಲ್ಲ ಕೇಳೋಲ್ಲ, ಹೊರಗಡೆ ಮಾತ್ರನೇ ಕೇಳೋದು.
ಎಷ್ಟು ಓ ಓ ಓ ನೋಡಿ ಗೈಸ್, ನನ್ನ ತಂಗಿಗೆ ಎಷ್ಟು ಶಕ್ತಿ ಆಯ್ತು.
ಅಮರೇಂದ್ರ ಬಾಹುಬಲಿ.
ಓಯ್ ಏಯ್ ತೆಗಿ. ನೋಡಿ ಗೈಸ್, ಕಳ್ತನ ಕಿಲ್ದವಳೆ. ಆಹಾಹಾ ಮಹಾ, ಏನು ತಗೊಳಗೋಣ?
ಎಲ್ಲ ನಮ್ದು, ಏನ್ ಬೇಕಾದ್ರೂ ತಗೊಂಡು.
ಕಳ್ತನ ಕಿಲ್ದಿರೋದು ಇದು. ಸುಮ್ಮನೆ ಏನೇನೋ ಫ್ರಾಡ್ ಕೆಲಸಗಳೆಲ್ಲ ಮಾಡ್ತೀಯ ನೀನು.
ಕಳ್ತನ ಅಲ್ಲ, ಇದು ನಮ್ಮನೆ.
ನಮ್ಮಮ್ಮ ನೋಡಿ ಗೈಸ್, ಪಾತ್ರೆಗಳು ತೊಳೆದ್ಬಿಟ್ಟು ಎಲ್ಲಿಕ್ಕವಳು. ನಮ್ಮದು ಒಂದು ಕೋಳಿನ ಇದಕ್ಕೆ ಹಾಕವ್ರೆ, ಅದೇನಂತ ಗೊತ್ತಿಲ್ಲ ನನಗೆ. ಅಂದರೆ ಕನ್ನಡದಲ್ಲಿ ಏನಂತ ಗೊತ್ತಿಲ್ಲ ಗೈಸ್, ಅದಕ್ಕೋಸ್ಕರ. ಫಸ್ಟ್ ನಾನು ಮನೆಗೆ ಬಂದರೆ ಏನು ನೋಡ್ತೀನಿ ಅಂದರೆ ಫಸ್ಟು ನಮ್ಮಮ್ಮ ಏನು ಮಾಡೋಳೆ ಅಡುಗೆ ಅನ್ನೋದು ನೋಡ್ತೀನಿ. ಯಾಕಂತಂದರೆ ನನಗೆ ಹಾಸ್ಟ್ಲಲ್ಲಿ ಊಟ ಮಾಡಿ ಮಾಡಿ
ಟ್ರೈನ್ ಒಂದು ಬಾಕ್ಸು, ಟ್ರೈನಲ್ಲಿ ಒಂದು ಬಾಕ್ಸು, ಮತ್ತೆ ಹಾಸ್ಟೆಲ್ ಒಂದು ಪ್ಲೇಟ್, ಒಂದು ತಟ್ಟೆ ತುಂಬ. ಇವಾಗ ಒಂದು ತಟ್ಟೆ ತುಂಬ ತಿನ್ನೋದು.
ನೋಡಿ ಗೈಸ್, ಹಾಸ್ಟ್ಲಲ್ಲಿ ಯಾರಾದರೂ ಇಷ್ಟೇ ಲಿಮಿಟಲ್ಲಿ ಊಟ ಹಾಕ್ತಾರೆ. ನೀವು ಅವಳು ಹೇಳೋದನ್ನ ನಂಬ್ತೀರಾ?
ಆಂಟಿ చెప్తారు కదా.
ಅಲ್ಲ ಗೈಸ್, ಹಾಸ್ಟ್ಲಲ್ಲಿ ಹಾಕಿದ್ರೆ ಸ್ವಲ್ಪ ಸ್ವಲ್ಪ. ತಿರ್ಗಿ ಇವಳು ಹೇಳ್ತಾವಳೆ ಸುಳ್ಳು ಸುಳ್ಳು ಎಲ್ಲ ನನ್ನ ಮೇಲೆ. ಸೊ ಫಸ್ಟು ನಾವು ತಟ್ಟೆ ತಗೊಂಬಿಡೋಣ, ಯಾಕಂತಂದರೆ ಹೊಟ್ಟೆ ಫಸ್ಟು. ಹೊಟ್ಟೆ ಚೆನ್ನಾಗಾದರೆ ಕೆಲಸ ಚೆನ್ನಾಗಿ ಮಾಡ್ತೀವಲ್ವ, ಅದಕ್ಕೋಸ್ಕರ. ಇವಳು ನೋಡಿ ಗೈಸ್, ಒಂದು ವೇಳೆ ಹಾಸ್ಟ್ಲಲ್ಲಿ ಅಷ್ಟು ಹಾಕಿದರೆ ಇವಳು ತಟ್ಟೆ ಬಂದ ತಕ್ಷಣ ತಟ್ಟೆ ಎತ್ಕೊಂಡು ಹೋಗ್ತಾಳೆ. ಆಹಾ, ಏನು ಡವ್ ಮಾಡ್ತಾಳೆ ನೋಡಿ ಗೈಸ್. ಸ್ಕಿಲ್ ನೋಡಿ ಗೈಸ್. ಕೊಡಮ್ಮ, ಏನಾದರೂ ಹೇಳು.
ನಾನೇನು ಹೇಳಲ್ಲಮ್ಮ.
ನಾನು ಮಾತಾಡ್ತಾ ಇದ್ರೆ ನೀನಷ್ಟಕ್ಕೆ ನೀನು ಇರ್ತೀಯ. ಇಷ್ಟೇ ಇಷ್ಟು ಜಾಗದಲ್ಲಿ ನಾಡ್ತಾ ಇದ್ದೆ, ಅದು ಪೈಪ್ ಹಾಕ್ಕೊಂಡು ಪೈಪ್ಗೆ ನೀರು ಹಾಕ್ಕೊಂಡು. ಹಾಂ, ಯಾಕೆ ಇವತ್ತು ನಿನ್ನ ಮೂಡ್ ಚೆನ್ನಾಗಿಲ್ಲ? ನನ್ನ ಜೊತೆ ಚೆನ್ನಾಗೇ ಮಾತಾಡ್ತಾ ಇಲ್ಲ ನೀನು ಇವತ್ತು.
ಏನಣ್ಣ ಮಾತಾಡ್ತಾರಲ್ಲ?
ಹಾಂ, ಏನು ಮಾತಾಡ್ತಾ ಇದ್ದೆ? ನಾನು ಮಾತಾಡಿಸ್ರೆ ಏನೂ ಮಾತಾಡ್ತಾ ಇದ್ದಿಲ್ಲ ನೋಡು. ವೀಡಿಯೋಗೊಂದು ಪೋಸು ಕೊಡ್ತಾ ಇಲ್ಲ ನೀನು. ಯಾವಾಗೋ ಒಂದು ಸಲ ಬರೋದಲ್ಲ, ಯಾ ಎಂಕರೇಜ್ ಮಾಡಲ್ಲ ನೀನು ನನ್ನನ್ನು. ಹೋಗು. ನೋಡಿ ಗೈಸ್, ಇಲ್ಲಿ ಜಾಗನೇ ಇಲ್ಲ, ಆದರೂ ನಮ್ಮ ಕೊಡಮ್ನು ಪೈಪಾಗಿ ನೀರು ಹಾಕ್ಕೊಂಡು ಏನು ಮಾಡ್ತಾಳೆ, ನೀರು ಬಿಡ್ತಾವಳೆ. ನೀರು ಬಿಟ್ಕೊಂಡು ಮೆಣಸಿನಾರು ನಾಡ್ತಾಳೆ ಅಲ್ಲ ಕೊಡಮ್ಮ? ಆಯ್ತು ಬಿಡು, ನಾನೇನು ನಿಮ್ಮ ಮನೆಗೆ ಊಟ ಮಾಡಲ್ಲ ಬಿಡು.
ನೀನು ಕೇಳಿಲ್ಲ.
ಯಾಕ ನೀನು ಇಲ್ಲ ಅಂದರೆ ಅಷ್ಟು ಸಪ್ಪಿಗಿದ್ರೆ ಯಾರು ನೋಡ್ತಾರೆ ನನ್ನ ವೀಡಿಯೋಸ್ನೆಲ್ಲ? ಹಾಂ, ನಾನು ಹಾಸ್ಟ್ಲಲ್ಲಿ ಒಬ್ಬಳೇ ಇರ್ತೀನಿ ಅಂತ ವೀಡಿಯೋಸ್ ಮಾಡಲ್ಲ. ಇಲ್ಲಿ ಬಂದರೆ ನೀನಿದ್ರೂ ನನಗೆ ಸಪೋರ್ಟ್ ಮಾಡಲ್ಲ. ಛೇ, ಅದರಲ್ಲಿ ಒಂದೇ ಒಂದು ಐತೆ, ಒಂದೇ ನಾರು ಇರೋದು. ಅದಕ್ಕಿನ್ನ ಒಂದು ಹಾಕ್ಕೊಡಮ್ಮ.
ಮೋಟ್ರ್ ಕುಚ್ಚಿರಲ್ಲ.
ಅವನ್ನ ಕೇಳಿದೆ ಏನಾದರೂ ಹೇಳ ಅಂದಿದ್ದಕ್ಕೆ ಅವ್ನು ಕುತ್ಕೊಂಡವನೆ. ಹಾಂ ಹೇಳ.
ತಂದದಿ.
ಆ
ಹರ್ವಿ.
ಹಾಂ ಹೇಳ.
ಅ ಆ.
ಹಾಂ.
ಅ ಬಿ ಬಿ.
ಹಾಂ.
C C.
ಹಾಂ.
E E.
ಹಾಂ.
F.
ಅದು ಏಯ್, ಅ ಆ ಹೇಳು, ಎಲ್ಲ ಮಿಕ್ಸ್ ಅಲ್ಲ.
ಅ ಆ.
ಹಾಂ.
ಇ ಈ.
ಹಾಂ.
You R.
You are.
E.
ಯಾವ ಸ್ಕೂಲ್ ನಿಮ್ದು? ಯಾವ ಸ್ಕೂಲ್ ನಿಮ್ದು?
ನಂತರ
ಹಾಂ.
ತುಲ್ಲು.
ಹಾಂ, ಇಲ್ಲಿ ನೋಡ್ಕೊಂಡು ಕ್ಯಾಮ್ರಾ ನೋಡ್ಕೊಂಡು ಹೇಳ.
ತಮಿಳ.
ಕ್ಯಾಮ್ರಾ ನೋಡ್ಕೊಂಡು ಹೇಳ.
ತಾಮ್ರ.
ಹಾಂ.
ಮತ್ತು ಲಂದ್ರವಾಡಿ.
ಅಂಗನವಾಡಿ ನಿಮ್ಮ ಸ್ಕೂಲಾ?
ಹ್ಞೂ.
ಯಾರು ಹೇಳಿದ್ದ ನೋಡಿ ಇವಾಗ?
ಮನೆಯಬ್ಬ.
ನಿಮ್ಮ ಅಪ್ಪನ ಹೇಳಿದ್ದ? ನಿಮ್ಮ ಸ್ಕೂಲ್ ಹೆಸ್ರು ಅಂಗನವಾಡಿನಾ? ಏನೇನು ಕೊಡ್ತಾರೆ ಅಂಗನವಾಡಿಯಲ್ಲೇ ಹೇಳ ಅದ ಹೋಗ್ಲಿ.
ಪೂಜಾ.
ಆ
ಪೂಜಾ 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 ಬುವ.
ಪೂಜಾ ಬೂವ.
ಹ್ಞೂ.
ಅಷ್ಟೇನಾ? ಮೊಟ್ಟೆ ಕೊಡಲ್ದಾ? ಮೊಟ್ಟೆ ಕೊಡಲ್ಲ? ಸ್ವೀಟಾ? ಸ್ವೀಟು ಏನು ಕೊಡಲ್ಲ? ಏನಾದರೂ ಏನು ಹೇಳ್ಕೊಡ್ತಾರೆ ಅಂಗನವಾಡಿಯಲ್ಲಿ? ಇಲ್ಲಿಗೆ ಬಾ, ಕ್ಯಾಮ್ರಾ ನೋಡು ಬಾ, ಆಮೇಲೆ ತೋರಿಸ್ತೀನಿ ಬಾ ನಿನ್ಕ.
ಹಾಂ.
ಏನೇನು ಹೇಳ್ಕೊಡ್ತಾರೆ ನಿಮ್ಮ ಸ್ಕೂಲಲ್ಲೇ?
ವೇದಿಕಿಲ್ಲ.
ABCD ಆಮೇಲೆ?
ಅಮ್ಮ ತಾಯಿ.
ಆ ಹಾಂ.
ಸಿದ್ದದಿ. ಅಮ್ಮ ತಾಯಿ ಸಿದ್ದದಿ.
ಹೆಂಗೆ?
ಹ್ಞೂ.
ಹಂಗೆ ಅಷ್ಟೇನಾ?
ಹಾಂ.
ಹಾಡ ಒಂದು ಸಾಂಗ್ ಹಾಡ. ನಿಮ್ಮ ಸ್ಕೂಲಲ್ಲಿ ಹೇಳ್ಕೊಟ್ಟಿರೋದ? ಹಾಂ, ಅದಾದಮೇಲೆ ಬೇರೆ ಬೇರೆ ಏನಾದರೂ ಹಾಡು, ಬೇರೆ ಹಾಡು.
ನಾಟಿಚ್ಚಲ.
ಏ ಜಾನಿ ಜಾನಿ ಎಸ್ ಪಾಪ ಹಾಡ.
ನಾಟಿಚ್ಚಲ.
ನಿಮ್ಮ ಪಪ್ಪನ ಕೇಳ್ತೀನಿ ಬರಲ್ಲ ಅಂತಂದರೆ ಬಾ ಇಲ್ಲಿಕ.
ವಿಚ್ಚಲ ನಜಿ.
వచ్చలే వస్తుంది ಆಡು. ಏ ಹರಿಯೇ, ನೋಡಿ ಗೈಸ್, ಇವ್ನು ನನ್ನ ತಮ್ಮ ಹರೀಶ್ ಗನ್.
ಏನಪ್ಪ?
ನೋಡಿ ಹೆಂಗ ಅವನ ಶಿಕಾರ್ಕೊಂಡು ಶಿಕಾರಿ ಥರ. ಅಪ್ಪ ಏ ಬಾರ ಇಲ್ಕ, ಬರೋ ಬರ ಗೈಸ್. ನೋಡಿ ಗೈಸ್. ನಿನ್ನ ಹೆಸ್ರೇನಾ?
ಚಚಿತ್ ಮಾಡ್ರ.
ಶಶಿಕುಮಾರ್. ನಿಜವಾಗ್ಲೂ ಶಶಿಕುಮಾರ್ ನೀನಾ?
ಹ್ಞೂ.
ಅದ್ಯಾಕೆ ಹಿಂಗೆ ಬ್ಲ್ಯಾಕ್? ಅವನು ಬ್ಲ್ಯಾಕ್ ಆಯ್ತಾನ ಶಶಿಕುಮಾರ? ಇಷ್ಟು ಬ್ಲ್ಯಾಕ್ ಇರ್ತಾನೆ ಶಶಿಕುಮಾರ?
ಹ್ಞೂ.
ಹಾಂ,
ಮನುಷ್ಯ.
ಶಶಿಕುಮಾರ್ ನಿಜವಾಗ್ಲೂ ಶಶಿಕುಮಾರ್ ಅಲ್ಲ ಇದು, ಯಾರೋ ಬೇರೆ, ಯಾರೋ ಬೇರೆ ಅಲ್ಲ. ನೀನದ ನೋಡ, ಈ ಥರ ಎಲ್ಲ ಶಶಿಕುಮಾರ್ ಇರಲ್ಲ, ಗಲೀಜ್ಗ ಅಲ್ಲ ರೀ.
ಹ್ಮ್.
ನೋಡು, ಇವನ್ ಮಾತ್ರ ನಲ್ಲಬುಲ್ಲ ಮಾತ್ರ. ತೋರ್ಸ ನಿನ್ನ ಫೇಸ್ನ ಯಾರೇ ತೋರ್ಸ.
ಅಡಿ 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 ಅಡಿ.
ನೋಡಿ ಗೈಸ್, ಇವನ ಇದು ಮಾಡ್ಕೊಂತವನೆ ಎಷ್ಟು ಕಪ್ಪು ನೋಡಿ ಗೈಸ್. ಕ್ಲಾರಿಟಿ ಫೇಸು ನಮ್ದಾದ್ರೂ ನೋಡಿ ಹೆಂಗಾಯ್ತು, ಮಚ್ಚಗಳು ಮಚ್ಚಗಳ ಥರ ನಮ್ಮ ಫೇಸು. ನಮ್ಮ ತಮ್ಮನ್ ನೋಡಿ ಎಷ್ಟು ಕ್ಲಾರಿಟಿ, ಬ್ಲ್ಯಾಕ್ ಬೋರ್ಡು ಅಲ್ಲ ರೀ.
ನೀನು
ನಾನು ಕೂಡಪ್ಪ ಬ್ಲ್ಯಾಕೆ,
ನೀನು ವೈಟ್ ಕಲರ್ ಬೋರ್ಡು.
ನಾನು ವೈಟ್ ಇಲ್ಲ, ನಿಜವಾಗ್ಲೂ ನಾನು ವೈಟ್ ಇಲ್ಲ ನೋಡ.
ಇಲ್ಲ, ನಾನು ಹೆಂಗಾದ್ರೆ ಬ್ಲ್ಯಾಕ್ ಬೋರ್ಡ ನೀನು
ಇಲ್ಲ, ಹಾಂ, ನಾನು ನೀನು ಇಬ್ಬರು ಬ್ಲ್ಯಾಕ್ ಬೋರ್ಡು. ಅವ್ನು ಮಾತ್ರ. ಏ ಶಶಿ, ನೀನು ಬ್ಲ್ಯಾಕ್ ಬೋರ್ಡಾ ವೈಟ್ ಬೋರ್ಡಾ?
White board.
Shashi, ನೀನು ಬ್ಲ್ಯಾಕ್ ಬೋರ್ಡಾ ವೈಟ್ ಬೋರ್ಡಾ? ವೈಟಾ? ನಾವ ನಾವ?
ವಾ ನವ ಅಮ್ಮಯ್ಯ.
ಅಮ್ಮ.